ಅಯ್ಯೋ, ಇದಕ್ಕೆ ಗುಂಡತ್ತೆ ಹಿಂಗ್ ನಿಂತ್ಕೊಂಬಿಟ್ಟವಳೆ. ಅತ್ತೆ, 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 ಏನಾಯ್ತು ಅತ್ತೆಕ? ಅತ್ತೆ, ಅತ್ತೆ, ದೊಡ್ಡತ್ತೆ, ಬೈಲೆ. ಯಾಕಮ್ಮ ಸಾವಿತ್ರಿ? ಅತ್ತೆ, ಚಿಕ್ಕತ್ತೆ ಇಲ್ಲಿ ಬಿದ್ದೋಗೋಳೆ. ಅಯ್ಯೋ, ಇವಳು ರಾತ್ರಿ ಎಲ್ಲ ಮನೆಗೆ ಮಲ್ಕೊಂಡಿರಲಿಲ್ಲ. ಇಲ್ಲ ಅನ್ಸಗತ್ತೆ. ವಾ, ಗುಂಡತ್ತೆ ಮಲ್ಕೊಂಬಿಟ್ಟವಳೆ. ನಾನು ಹೇಳಿಲ್ಲೇನತ್ತೆ, ದೆವ್ವ ಕಾಟ ಕೊಡ್ತದೆ ಅಂತ? ನೋಡು, ಸರಿಯಾಗಿ ಕಾಟ ಕೊಟ್ಟದೆ. ಏಯ್, ಬಾಯ್ ಮುಚ್ಚೆ. ದೆವ್ವ ಅಂತೆ ದೆವ್ವ. ಅಯ್ಯೋ, ಹೋಗ್ ನೀನ್ ಪಾಸ್ಕುಲ. ಬೇಕಾದ್ರೆ ಎದ್ಮೇಲೆ ಕೇಳ ಅಯ್ಯಮ್ಮನ್ನೆ. ಲೇ ಲೇ ರಾಧೆ, ರಾಧೆ, ರಾಧೆ. ಇಲ್ಲ, ಅವಳ ಹೋಗ್ಬಿಡ್ತಾಳೆ ಬಿಡು. ಎಷ್ಟೊತ್ತು ಬಾಯಿ ಮುಚ್ಕೊಂಡಿರ ನೀನು? ಲೇ ರಾಧೆ, ರಾಧೆ, ಲೇ ಚಂದ್ರ, ಏ ಚಂದ್ರ, ನಾನೇನು ಮಾಡ್ಬೇಡ ಲೇ. ಲೇ, ನಾನೇನು ಮಾಡ್ಬೇಡ ಲೇ. ಎದ್ದೇಳ ಮೇಲ್ಕ, ಎದ್ದೇಳ ಮೇಲಕ್ಕೆ. ಅಕ್ಕ, ಇವಾಗ ಬಂದ ನೀನು? ಹ್ಞೂ, ಬಂದಿದ್ದೀನಿ. ಎದ್ದೇಳ ಮೇಲಕ. ಏನ್ ನಿಂಗೆ ದೂರ ಇರೋದಾ? ಅಲ್ಲ, ರಾತ್ರಿ ಒಳಗಿದ್ದಲ್ಲೇ ಯಾವಾಗ ಈಚೆಗೆ ಬಂದೆ? ನಿನ್ ಜೊತೆಗೆ ಬಂದಲ್ಲ ನಾನು. ಹಾ, ನಾನು ಒಬ್ಬಳನ್ನ ಬಿಟ್ಬಿಟ್ಟು ನೀನು ಒಳಗೆ ಕೊಟ್ಟೋಗ್ಬಿಟ್ಟೆ. ನಾನು ಕೂಗುದ್ನಲ್ಲ, ಬಾರೆ ಒಳಕ, ಶಿವಪ್ಪನ್ ಬಂದವನೆ, ಮಗು ಬಂದವನೆ ಅಂತ. ಒಳಗ್ ಬರ್ತೀರ ನೀನ್ ಯಾಕಿಲ್ಲ ಇದ್ದಾಗಿದ್ದ? ಶಂಕರ್ನ್ ಬಂದು ಹಿಡ್ಕೊಂಡ್ಬಿಟ್ನು ನನ್ನ. ಯಾವ ಶಂಕರ್ನ? ವಾವ್, ಶಂಕರ್ನಲ್ಲ, ಶಂಕರ್ನಲ್ಲ, ಅದ್ಯಾವ ಶಂಕರ್ನ? ಎಂಟ್ರಾಮ್ನ, ಎಂಟ್ರಾಮ್ನ, ಚಿಕ್ಕ ಮಾಮ. ಎದ್ದೇಳ ಮೇಲಕ, ಯಾರ ನೋಡಿದ್ರೆ ನಗ್ದಾರೋ? ಏನ ಬಂದಿರೋದು ಈ ಬೀದಾಗ ಹಿಂಗ್ ಬಿತ್ಕೊಂಡಿದ್ಯಾ? ಮಾನ ಮರ್ಯಾದಿಲ್ದೊಳೆ. ಅಕ್ಕೋ, ನಾನು ಬಂದಿಲ್ಲಕ್ಕೋ, ಅವನೇ ಶಂಕರ್ ಹಿಡ್ಕೊಂಬಿಟ್ನ. ನಂಗ ಒಳಕ್ ಹೋಗಕ್ಕೆ ಬಿಡಿಲ್ಲ ಅವನು. ಏಯ್ ಸರೋಜಿ, ಸಾವಿತ್ರಿ, ನಡೀರಿ ನಡೀರಿ, ಕಾಪಿಗೆ ನಡೀರಿ. ನಡಿಯಮ್ಮ ಸಾವಿತ್ರಿ. ಲೇ, ಅಲ್ಲಿಗೆ ಬಿಟ್ಕೊಂಡು ನಿಂತಿರೋದು ನೋಡವಳ. ನಡಿಯ ನೀನು. ಅವಳು ಹೋಗೋಳೆ, ಇವಳು ಕುತ್ಲೋದೇ ಇಲ್ಲ, ಮಾತುಗಳದೇ ಸರ್ ಮಾಡ್ಬಿಡ್ತಾಳೆ ನೋಡು. ಅವಳು ಅಷ್ಟು ಹೇಳ್ಕೊಡ್ತೀನಿ ಇರು. ಅವಳು ಕೆಲಸ ಮಾಡಿದ್ರೆ ಕೆಲಸ ಮಾಡು, ಇಲ್ಲ ಅಂದ್ರೆ ಬಿದ್ದಿರು ಅಂತ. ಓಹೋ, ನೀನ್ ಬೋಲಾದೋಳೆ. ತಮ್ಮನ ಮಗಳು ಅನ್ನೋ ಕರುಣೆ ಒಂಚೂರು ಇಲ್ಲ ನಿಂಕ. ಹ್ಞೂ, ಕರುಣೆ. ಇಬ್ರು ಸರ್ಕೊಂಡು ಕೆಲಸ ಮಾಡ್ಬೇಕು. ಇವಾಗ ಅವಳು ಕಾಪಿ ಕಕ್ಕೋದ್ಲಲ್ಲ, ನೀನ್ ಕಸಗ್ಲೇನ ಗುಡ್ಸೋಕೋ. ನಡಿ. ರಾತ್ರಿ ಬೋಕಿಗಳೆಲ್ಲ ಹಂಗೆ ಬಿದ್ದವೆ ಗಬ್ಬು. ಥ್ವಾ. ರಾತ್ರಿ ಎಲ್ಲಿ ಗಲಾಟೆಗ ತಿಂದ್ಬಿಟ್ಟು ತಕೊಂಡಾಗ ಬೇಸನಾಗ ಹಾಕಿರೋ ಹಂಗೆ ಬಿದ್ದವೆ. ಫಸ್ಟ್ ಹೋಗು, ಉಜ್ಜೋಗು. ಅನ್ನು ಅಣುಗಳು ಎಲ್ಲ ಕೂತ್ಕೊಂತವೆ. ಎತ್ಕೊಂಡೋಗು, ಎತ್ಕೊಂಡೋಗಿ ಉಜ್ಬಿಟ್ಟು ತಕೊಂಬಂದು ಅವಳು ಕೂಡೋಗು, ಕಾಪಿ ಇಕ್ತಾಳೆ ಅವಳು. ಲೇ ನೋಡು, ಬೆಳಗ್ಗೆ ಅವರಿಬ್ರು ಕೆಲಸ ಮಾಡೋವಾಗ ಅವರಿಬ್ಬರ ಜೊತೆಗೆ ಒಂದೊಂದು ಕೆಲಸ ಮಾಡ್ಕೊಂಡು ಅವ್ರ ಜೊತೆಗೆ ತೋಟಕ್ಕೆ ಹೋಗು ನೀನು. ನನ್ನ ಮಾತು ಕೇಳು, ಇಲ್ದಿದ್ದೆಲ್ಲ ಮಾಡಬೇಡ ನೀನು ರಾಮಾಯಣ ಮನೆಗ. ಅಕೋ, ಶಂಕರ್ನ್ ಬಂದಿದ್ನಕೋ. ಯಾ ಶಂಕರ್ನೇ? ಶಂಕರ್ನಕೋ, ಮರ್ತೋಗ್ಬಿಟ್ಟಿದ್ಯಾ ಯಾವಾಗ ನೀನು? ಶಂಕರ್ನ? ಲೇ, ಶಂಕರ್ನ ಸತ್ತಿ ಯಾವ ಕಾಲ ಆಗೋಯ್ತು. ಹಾ, ಅವನೇನ್ಕೆ ಬರ್ತಾನೆ ಇವಾಗ? ಇಲ್ಲ, ಬಂದವನಕೋ, ಕಾರಲ್ಲಿಗೆಲ್ಲ ಇಟ್ಕೊಂಡವನ. ನಂಗೆ ದಿಗ್ಲಾತದಕ್ಕೋ. ಅಲ್ಲೇ 6 ವರ್ಷದ ಮಗು ಅವನ್ ಸತ್ತಾಗ. 6 ವರ್ಷದ ಮಗು ಇವಾಗ ಬರ್ತಾನೇನೆ? ಹಾ, ಯಾವಾಗ ದೇವ್ರ ಹತ್ರ ಸೇರೋಗಿರ್ತಾನೆ. ಇಲ್ಲಕ್ಕೋ, ಬಂದಿದ್ನಕ್ಕೋ, ನಿಜವಾಗ್ಲೂ ಬಂದಿದ್ನು. ಎಷ್ಟು ದೊಡ್ಡಗವನ ತೆಳೆದ, ಕ್ವಾರಲ್ಲಿಗೆಲ್ಲ ಇಟ್ಕೊಂಡವನೆ. ಅಯ್ಯೋ, ನಿಂಕುನು ಆ ಸರೋಜಿಕ ದೆವ್ವ ಇಟ್ಬಿಟ್ಟದೆ, ದೆವ್ವ ಇಟ್ಬಿಟ್ಟದೆ. ವಾ ಶಿವಪ್ಪ. ಬಾಬಾ, ಶಂಕರ್ನ್ ಬಂದಿದ್ನು ರಾತ್ರಿ.
ನಾನು ಒಯ್ದವನ್ ಬಾವ.
ಇಲ್ದಿದ್ದೆಲ್ಲ ದೂರ ಕೂತು. ನಾನು ಹೇಳಿಲ್ಲ ರಾತ್ರಿನೇ ಹೆಂಗಿರ್ಬೇಕು ನಮ್ಮ ಮನೆಗಂತ?
ಇಲ್ಲ ಬಾವ, ನಾನು ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಿ, ಬಂದಿದ್ನು. ಅವಳು ಮಾತುಗಳೇ ನೀನ್ ಕಿವ್ಯಾಕ ಹಾಕೊಂಬೇಡ ಹೋಗಪ್ಪ. ಅವನು ಯಾವ ಕಾಲ ಆಯ್ತು ಸತ್ತು. ಆ ನಾವು ಅವಾಗೆಲ್ಲ ಚಿಕ್ಕ ಚಿಕ್ಕ ಹುಡುಗರು. ಅದೇನೋ ಈ ಪ್ಲೇಗ್ ಬಂದಿತ್ತಲ್ಲ, ಆವಾಗ ಅವನು ಸತ್ತೋಗಿದ್ದಲ್ಲೇನಪ್ಪ?
ಹೂನತ್ಗೆ ಆವಾಗೇನೆ ಸತ್ತೋಗಿದ್ವ. ಅವನು ಸತ್ತಾಗ 8 ವರ್ಷ ಏನೋ ಆಗಿತ್ತದ್ಕೆ ಅವನ್ಕ.
8 ವರ್ಷದ ಹುಡುಗನ ಅವನು?
ಹ್ಞೂ, ನಂಗೂ ಚೆನ್ನಾಗಿ ಜ್ಞಾಪಕ ಅದೆ. ನಾಗಮ್ಮನು ಈರಮ್ಮನು ಆದ್ಮೇಲೆ ಇವನೇ ಅಲ್ಲ ಕಡೆನೂ.
ಹ್ಞೂ ಹ್ಞೂ, ಇವನೇ ಕಡನು, ನಂಗೂ ಗ್ಯಾಪ್ಕತೆ. ಇಲ್ಲ ಬಾವ, ನಿನ್ ತಮ್ಮನ್ ಬಂದಿದ್ನು ಶಂಕರ್ನ, ನಾನು ನೋಡಿದ್ದೀನಿ.
ರಾಧಮ್ಮ, ಸುಮ್ಮನೆ ಇಲ್ದಿದ್ದೆಲ್ಲ ಏನೇನೋ ಮಾತಾಡಬೇಡ, ಹೋಗು. ಅದೇನೋ ಕೆಲಸ ನೋಡಿ, ಆ ತೋಟದ ಹತ್ರಕ್ಕೆ ಬಾ.
ಬಾರೆ ಬಾ, ನಡಿ ಒಳಕ. ಅಕ್ಕೋ, ನಾನು ಇಲ್ಲೇ ಇರ್ತೀನಿ, ನಾನು ಒಬ್ಬೊಬ್ಬಳೇ ಬಿಟ್ಬಿಟ್ಟು ನೀನು ಹತ್ತು ಹೋಗ್ಬೇಡ. ಓ, ನಿನ್ನ ಸರ್ಗದ ಗಂಟ ಕಣೆ, ಬಾ ನನ್ನ. ಅಯ್ಯಮ್ಮ, ಎಲ್ಲರೂ ಒಳಗೊಂಡೋದ್ರೆ ನಾನು ಹೊರಟೋಗ್ತೀನಿ.
ಅಲ್ಲ, ಇವನು ಯಾಕೆ ಬಂದು? ಹಾಂ, ಶಂಕರ್ನ ಯಾರು ಅಂತ ಕೇಳ್ತಾ ಇದ್ರಲ್ಲ ಎಲ್ಲರೂ. ನನ್ನ ಕಡೆ ತಮ್ಮನು ನಾನು, ವೆಂಟ್ರಾಮ್ನು, ಈರಮ್ಮನು, ನಾಗಮ್ಮನು ಆದಮೇಲೆ ಇವನು ಕಡೆಯವನು. ಆವಾಗ ನಮ್ಮ ಕಾಲದಾಗ ಪ್ಲೇಗ್ ಅನ್ನೋ ಕಾಯಿಲೆ ಜಾಸ್ತಿ ಬಂದಿತ್ತು. ಆ ಕಾಯಿಲೆ ಬಂದಾಗ ಊರುಗಳು ಊರುಗಳೇ ಹೊರಟೋದ್ಬಿಟ್ಟು ಜನಗಳು ಸತ್ತೋಗ್ಬಿಟ್ರು. ಇವಾಗ ನನಗೆ ಆಸ್ಪತ್ರೆಗಳು ಅವಾಗಿರಿಲ್ಲ. ಅವನು ಸತ್ತಾಗ 8 ವರ್ಷ ಆಗಿತ್ತು. ಅಷ್ಟು ಇಷ್ಟು ದಿನದಿಂದ ಇಲ್ದಿದ್ದವನು ಇವಾಗ ಯಾಕೆ ಬಂದವನೇ, ಏನು ಕಾರಣ ನೋಡಬೇಕು. ಏನಾಗ್ತೈತೋ ಮುಂದೆ. ನನ್ನ ತಮ್ಮನವನು, ಅವನು 8 ವರ್ಷ ಇದ್ದಾಗ ಸತ್ತೋಗಿದ್ನಲ್ಲ, ನಾವೆಲ್ಲ ಮರ್ತೇ ಬಿಟ್ಟಿದ್ದೀವಿ ಅವನ್ನ. ಇವಾಗ ಇದ್ದಕ್ಕಿದ್ದಂಗೆ ಯಾಕೆ ಬಂದು ಅನ್ನೋದು ನಮಗೆ ತಿಳಿದ್ವ. ನೋಡಬೇಕು. ಅಷ್ಟು ವರ್ಷಗಳಿಂದ ಇಲ್ದಿದ್ದು ಇವಾಗ ಯಾಕೆ ಬಂದವನೇ, ಯಾಕೆ ಬಂದವನೇ ಅನ್ನೋದೊಂದು ಪ್ರಶ್ನೆ ನನ್ನ ಹತ್ರ ಉಳ್ಕೊಂಡದೆ. ಅದಕ್ಕೆ ಅವನೇ ಉತ್ತರ ಕೊಡಬೇಕು.
ರಾಮು, ಚೈತನ್ಯ, ನೀರನ್ನ ಒಂದಷ್ಟು ತಂದ್ಕೊಟ್ರಪ್ಪ ನಂಕ, ನೀರು ಕುಡಿಬೇಕು. ಏಯ್ ರಾಮ, ಕೇಳಿಸ್ತಾ ಇಲ್ಲ ನನ್ನ ಕಿವಿಗ್ಲ? ರಾಮು, ಚೈತನ್ಯ, ನೀರು ಕುಡಿಬೇಕಂತ ತಂದ್ಕೊಟ್ರಪ್ಪ. ಏ, ಹೋಗ್ಬೇಡ್ರ, ನೀರು ಕುಡಿಬೇಕು. ನೋಡ್ದ, ಇವ್ರು ಹೊರಟೆ ಹೋಗಿದ್ವ. ಅಕ್ಕ, ಕೌ. ಅಯ್ಯೋ, ಯಾರು ಇಲ್ಲೇ? ಸರೋಜಿ, ಎಲ್ಲ ಇಷ್ಟೊತ್ತು ನಾವು ತೋಟ ಹೋಗ್ತಾರೆ. ಯಾಕೆ ಅಂಬುಜಿ? ಅಕ್ಕ, ಬಾಗ ಇಲ್ಲೇ. ಅಲ್ಲ, ಇವ್ನು ರಾಮನ ಚೈತನ್ಯ ಒಂದ್ ಗುಡ್ಕ್ ನೀರ್ ಕೇಳಿದ್ರೆ ಕುಡಿಲಲ್ಲಕ್ಕ. ನನ್ನೇ ಹಂಗ ಮಾಡಿದ್ರೆ ಇನ್ನು ಅವ್ರು ನಿಮ್ಗೆ ನೀರ್ ಕೊಡ್ತಾರ?
ಸತ್ರು ಬಯಕ್ ನೀರ್ ಹಾಕಲ್ಲ ನೀವ್ ಮಾಡಿರೋ ಕೆಲ್ಸಕ್ಕ. ಅಕ್ಕ, ಇವರೆಲ್ಲ ಎತ್ತೋದ್ರಕ್ಕ? ರಾಧಿ, ಇವಳು ಸಾವಿತ್ರಿ, ಸರೋಜಿ ಅಲ್ಲ? ರಾಧಿನ ಉಗಿದು ಉಪ್ಪಾಕಿ ಅವ್ರ ಜೊತೆಗೆ ಪಾಠ ಕೊಡ್ಸಿದೀನಿ. ರಾತ್ರಿ ನೋಡಿದವಳು ಬಂದವಳೆ ನೋಡು ಮಾತಾಡ್ಸಕ್ ನನ್ನ. ಅಯ್ಯೋ, ನೀನು ಮೈದ್ನು ಅವನ ಕಡೆನು ಆಗಲೇ ಅವ್ನು ಚಿಕ್ಕೋನಿದ್ನಲ್ಲ ನೀ ಶಂಕರ್ನು, ಆ ಪ್ಲೇಗೆ ಕಾಯಿಲೆ ಏನೋ ಬಂದು ಸತ್ತೋದ್ನಲ್ಲ. ನಾವು ಅವಾಗೆಲ್ಲ ಚಿಕ್ಕ ಚಿಕ್ಕ ಹುಡುಗರು, ನೀವು ಚಿಕ್ಕ ಚಿಕ್ಕ ಹುಡುಗರು, ನಂಗೆ ಚೆನ್ನಾಗಿ ಬುದ್ಧಿ ಅದ ಅವ್ನು ನೋಡಿರೋದು. ಅವ್ನು ಬಂದವನಂತೆ ಬಡ್ಕೊಂತವಳೆ. ಅಕ್ಕ, ಇದೇ ನಿಂಗೆ ಹೇಳ್ತಾ ಇದೀಯಾ? ಶಂಕರ್ನ ಯಾಕೆ ಬಂದವನೆ? ಲೇ, ಯಾರು ಬಂದಿಲ್ಲ ಸಕಳೆ. ಅವಳ ದಿಗ್ಲಿಕ್ಸೋದಕ್ಕೂ ಇವಳು ಆಡೋದಕ್ಕೂ ಸರೋಗದೆ ಇಬ್ಬರ್ಕು ಕಾರ್ತಿಕ್ ಟಕ್ ನದ್ ಬಂತೆ ಅಂತ. ಇವಾಗ ಏನ್ ಕೇಳಿದ್ ನೀನು? ನೀರ್ ಕುಡಿಬೇಕನ್ಸು, ಯಾವ್ದು ಬೇಡ ಬಿಡು. ಅಲ್ಲಕ್ಕ, ಶಂಕರ್ನ ಯಾಕಕ್ಕ ಬಂದವನೆ? ಯಾರು ಬಂದಿಲ್ಲ ತಕಳೆ. ಅವನು ಸತ್ತಾಗ 8 ವರ್ಷನ 9 ವರ್ಷನ ಆಗಿತ್ತು ಅಂತ ಅವನ ಶಿವಪ್ಪನ ತಕೊಂಡೋಗ್ಬಿಟ್ಟು ಆವಾಗ ಅವನು ಎಳೆ ಮಗುವ ಸತ್ತೋನ್ ಬರ್ತಾನ ತಿರ್ಗಾ. ಹಂಗನ್ಬೇಡಕ್ಕೋ, ಹಂಗನ್ಬೇಡ. ಏನನ ಆಸೆ ಇದ್ರೆ ಬಂದ್ಬಿಡ್ತಾರಕ್ಕೋ. ಏನೋ ಆಸೆ ಅದೇ ಅವನ್ಗೆ, ಅದಕ್ಕೆ ಬಂದಿರ್ಬೇಕು. ಏನ್ ಆಸೆ ಅದೇ ಏನ? ನಿನ್ ತಲ್ಕಾಯಿ. ಅಯ್ಯೋ ಭಗವಂತ, ಇವನು ಯಾಕೆ ಬಂದ? ಇವನು ಯಾವ ಕಾಲ ಆಯ್ತು ಸತ್ತೋಗಿ? ಹಾ, ಇವನು ಯಾಕೆ ಬಂದವನೆ? ಏನು ಕಾರಣ ಇರ್ಬೋದು?
ಮಾವು ರಥಮ್ಮ, ರಥಮ್ಮ.
ವಾ, ಏನೋ ಇರು ಪಕ್ಷ, ಚೆನ್ನಾಗಿದೇನಾ?
ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯಾ?
ಅಯ್ಯೋ, ನಾನು ಚಂದ ಅಂತ ಕತೆ ಕಟ್ಕ. ಮಗನೂ ಸರಿಲ್ಲ, ಸೊಸೆನೂ ಸರಿಲ್ಲ, ಅದಕ್ಕೆ ಇಲ್ಲಿ ಬಂದಿದ್ದೋಗಿದ್ದೀನಿ.
ಆವಾಗ ಹೆಂಗಿದ್ಯೋ ಇವಾಗ ಹಂಗೆ ಇದೆಯಾ ನೋಡು.
ಹೌದೇ?
ಹ್ಞೂ, ಆವಾಗ ಹೆಂಗಿದ್ದೆ ಇವಾಗ ಹಂಗೆ ಇದ್ದೀನಿ. ನಾನು ನಿನ್ನ ಮದುವೆ ಆಗ್ಬೇಕಂತ ಬಲ ಆಸೆ ಇಟ್ಕೊಂಡಿದ್ನೆ. ಏನು ಮಾಡೋದು, ಹಣೆ ಬರ್ತಾಗಿಲ್ಲ ಅನ್ಸುತ್ತೆ.
ಅಯ್ಯೋ, ನೀನು ನನ್ನ ಮದುವೆ ಆಗಿದ್ರೆ ನಾನೇನು ನೆಮ್ಮದಿಯಾಗಿರ್ತಾ ಇದ್ನೋ ಏನೋ. ಏನು ಮಾಡೋಕ್ಕಾಗಲ್ಲ, ಹಣೆ ಬರ.
ನಿನ್ನ ಮದುವೆ ಆದ್ಮೇಲೆ ಜಾಸ್ತಿ ದಿನ ನಿಮ್ಮೂರ ಕಡೆ ಬರೋಣ ಎಲ್ಲ ನೀನು ಕಾಣಿಸ್ತಾನೆ ಇರಲಿಲ್ಲ. ಬೇಜಾರಾಗೋಯ್ತು, ಅದಕ್ಕೆ ಬಂದ್ಬಿಟ್ನಿ. ಸುಮಾರು ಕಿತ ಬಂದಿದ್ದೀನಿ ನಿಮ್ಮೂರ್ಕ.
ಹೌದೇ? ಅಯ್ಯೋ, ನಂಗೊಂದು ಮಾತನ್ನ ಹೇಳ್ಬೇಕಾಗಿತ್ತಾನೆ.
ನೀನು ಸಿಕ್ಕಿದ್ರೆ ತಾನೇ ಹೇಳಕ್ಕ. ನಿನ್ನ ಗಂಡ ಎತ್ತ ಹೊರ್ಟೋಗೋನಂತೆ ಬನ್ನ.
ಅಯ್ಯೋ, ಅವಳ ಮಾತು ಮುಚ್ಚೋಗ ಹೋಗು. ಅದೇ ತಾಳ್ ಬಿದ್ದು ಹೋದ್ನ ಏನ್ ಕತೆನ. ಅಯ್ಯೋ, ನಾನು ಓದ್ತೀನಿ ತಡಪ್ಪ.
ಅಯ್ಯೋ ಹೋಗಿ ಅಂತ ಇರುವ, ಎಷ್ಟು ವರ್ಷಗಳಾದ್ಮೇಲೆ ಸಿಕ್ಕಿದ್ಯಾ? ಹಾಂ, ಇನ್ನೇನು ರಥ?
ಏನದ ಇರು ಪಕ್ಷ, ಎಲ್ಲ ಹೇಳ್ಬೇಕು ನೀನು.
ಇಲ್ಲೇ ಇರು ನೀನು, ಎತ್ತು ಹೋಗ್ಬೇಡ, ಆರಾಮಾಗಿ ಇಲ್ಲೇ ಇರು. ನಾನಿದ್ದೀನಿ ನಿನ್ನ ಪಾಲ್ಕ, ನಾನು ನೋಡ್ಕೊಂತೀನಿ ನಿನ್ನ.
ಹೌದೇನೋ? ಇದೇನೋ ಹಿಂಗೆ ಹೇಳ್ತಾ ಇದೀಯಾ?
ನಿನ್ನ ಮೇಲಿನ ಪ್ರೀತಿ ಇನ್ನೂ ಕಮ್ಮಿ ಆಗಿಲ್ಲ ನಂಕ. ನೀನು ಹಂಗೆಲ್ಲ ತಿಳ್ಕೊಂಬಿಟ್ಟೆಯಾ? ನಿನ್ನ ಮೇಲಿನ ಪ್ರೀತಿ ಒಂಚೂರು ಕಮ್ಮಿ ಆಗಿಲ್ಲ ನಂಕ.
ಹ್ಞೂ, ನಮ್ಮ ಮಾವನು ಮನೆಗಿನ ಎಲ್ಲ ತಕ್ಕೊಟ್ಟವನಂತೆ ನಿಮ್ಗ?
ಹ್ಞೂ, ತಕೊಟ್ಟವನ ಅಳಿನ್ಕ ಅಳಿನ್ಕ.
ಹ್ಞೂ ಸರಿ, ನಾನು ಓದ್ತೀನಿ.
ಎಲ್ಲಿ ಸಿಗ್ತೀಯಾ? ಎಲ್ಲಿ ಮಾತಾಡೋಣ?
ಅಯ್ಯೋ, ಎಲ್ಲೋ ದಾರ ಸಿಕ್ಕಾಗ ಮಾತಾಡೋಣ ಬಿಡುವ.
ಏ, ಎಲ್ಲೋ ಸಿಕ್ತಾಗ ಮಾತಾಡೋಣ ಅಂತ ಹೇಳ್ಬೇಡ ನೀನು. ನೀನು ಇವಾಗ ಹ್ಞೂ ಅನ್ನೋ, ನಿನ್ ತಾಳಿ ಕಟ್ತೀನಿ ನಾನು.
ಹೌದಾ?
ಹ್ಞೂ, ಇವಾಗ ಹ್ಞೂ ಅನ್ನೋ, ನಿನ್ನ ಕತ್ತಿಗೆ ತಾಳಿ ಕಟ್ತೀನಿ ನಾನು.
ನಾನಂದ್ರೆ ಅಷ್ಟೊಂದು ಪ್ರೀತಿ ನನಗ?
ನನ್ನ ಪ್ರಾಣ ಇರೋವರೆಗೂ ನಿನ್ನ ಕೈ ಬಿಡಲ್ಲ ನಾನು. ಹ್ಞೂ, ಯಾವ ದೇವ್ರ ಮೇಲೆ ಪ್ರಯೋಗಾರು ಪ್ರಮಾಣ ಮಾಡ್ತೀನಿ. ಎಲ್ಲೂ ಹೋಗ್ಬೇಡ, ಇಲ್ಲೇ ಇರು. ನಾನು ನಿನ್ನ ರಾಣಿ ಹೆಂಗೆ ನೋಡ್ಕೊಂತೀನಿ.
ಅಯ್ಯೋ, ತಾಳಿ ಕಟ್ಟಿರೋ ಗಣ್ಣೆ ಓಡೋದ್ನ ಇನ್ನೀನು ಎಷ್ಟು ಮಾತ್ರ ನೋಡ್ಕೊಂಡೆ ಬಿಡಪ್ಪ.
ನಿನ್ನ ಗಂಡಕ ಹೋಲ್ಸ್ಬೇಡ ನನ್ನ, ತಿಳ್ಕೊಂಬಿಡು. ನಿನ್ಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ.
ಸರಿ, ನೋಡೋಣ. ಸಾಯಂಕಾಲಕ್ಕ ನನಗೊಂದು 5,000 ಕಾಸು ಬೇಕು, ತಂದ್ಕೊಡು.
5,000 ಅಷ್ಟೇ ತಾನೇ, ತಂದು ಕೊಡ್ತೀನಿ ಬಿಡು. ಆವಾಗ ನನ್ನ ಮೇಲೆ ಪ್ರೀತಿ ಹುಟ್ಟದೇನೋ ನಂಬಿಕೆ ಬರ್ತದೇನೋ ನೋಡ್ತೀನಿ.
ಆಯ್ತು, ತಂದ್ಕೊಡು.
ನಿಮ್ಮ ಮನೆ ಹತ್ರಕ್ಕೆ ಬರ್ತೀನಿ ಇವತ್ತು ಮುಳುಗ್ದಾಗ. ಕೋಳಿ ಕೂಗಿ ಕೂಗ್ತೀನಿ, ಅವಾಗ ಬಾ.
ಹ್ಞೂ ಸರಿ ಆಯ್ತು, ಬರ್ತೀನಿ. ನೋಡೋಣ ಅದೆಷ್ಟು ಪ್ರೀತಿ ಅದು ನನ್ನ ಮೇಲೆ.
ಈ ಗುಂಡಿ ನಾನು ಹೇಳೋದು ಮಾತು ಕೇಳ್ತಾ ಇಲ್ಲಲ್ಲ. ಹಾಂ,
ರಾತ್ರಿಗೆ ಬರ್ತೀನಿ, ಹಾಂ, ಕೂಗ್ತೀನಿ, ಅವಾಗ ಬಂದು ಕಾಸಿಸ್ಕೊಂಡು ಹೋಗು.
ಹ್ಞೂ, ಆಯ್ತು, ಸರಿ.
ನಿಮ್ಮನೆ ಹತ್ರಕ್ಕೆ ಬರ್ತೀನಿ.
ಲೇ, ನೀನೇ ಒಳ್ಳೆ ಕೆಲಸ ಮಾಡ್ತೆ. ಎಲ್ಲಾರ ಕೈಲೂ ಸಿಕ್ಕಾಕೊಂಬಿಟ್ಟು ತುಪ್ಪು ತುಪ್ಪುನ ಉಗಿಬೇಕು ನಿನ್ನ. ಆ ಕೆಲಸ ಮಾಡ್ತೀನಿ ಗುಂಡೆ. ಆ ಕಿತಾಪತಿ ಆಯ್ತು, ಇವಾಗ ಈ ಕಿತಾಪತಿ ಮಾಡಕ್ ಬಂದಿದ್ಯಾ? ನಮ್ಮ ಮನೆ ಮಾನ ಮರ್ಯಾದೆ ತೆಗಿಬೇಕಂತ ನಿಂಗೆ ಮಾಡ್ತೀನಿ ಇದು.
ಸರಿ, ನಾನು ಓದ್ತೀನಿ. ಯಾರನ್ನ ನೋಡ್ತಾರೆ ಬೇಕಂತಾರೆ.
ಅದಕ್ಕೆ ನಾನು ಹೇಳಿದ್ದು ನಿಂಗೆ ತಾಳಿ ಕಟ್ತೀನಿ ಅಂತ.
ಬೇಡ ಬೇಡ, ಈ ವಯಸ್ಸಿನಾಗ ಯಾರ ನನಗೆಲ್ಲ.
ಇವ್ ನೋಡು ಮೋಟೋನು ಹೇಗೆ ಹೇಳ್ತಾನೆ, ತಾಳಿ ಕಟ್ತಾನಂತೆ ತಾಳಿ. ಇರೋ ಹೆಂಡತಿ ಮಕ್ಕಳನ್ನ ನೋಡ್ಕೊಳಕ್ಕೆ ಹೋಗ್ತಾ ಇಲ್ಲ ನನ್ನ ಮಗನ್ಕ, ಇವಳು ನೋಡ್ಕೊಂತಾನಂತೆ. ರಾತ್ರಿ ಕೇಳ್ತೀನಿ ನಿಮ್ಮಿಬ್ಬರಿಗೂ. ಮುಂದುವರಿಯುವುದು.